ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಗಣೇಶ್ ಚತುರ್ಥಿಯ ಸ್ಪೆಷಲ್ ಆಗಿ ಎರಡನೇ ರೆಸಿಪಿ ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದೀವಿ. ನಿಪ್ಪಟ್ಟನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಬಾಣಲೆಗೆ ಅಕ್ಕಿಯನ್ನ ಹಾಕಿ ಹುರಿದಿಟ್ಕೊಳ್ತಿದೀವಿ. ಸೇಮ್ ಚಕ್ಲಿನ ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡ್ಬೇಕಾಗತ್ತೆ. ನಾವು ಹಿಂದಿನ ವಿಡಿಯೋದಲ್ಲಿ ಅದನ್ನ ತಿಳಿಸ್ಕೊಟ್ಟಿದ್ದೀವಿ. ಅಕ್ಕಿನ ಸ್ವಲ್ಪ ಹೊತ್ತು ಹುರಿದು ನೆಕ್ಸ್ಟ್ ಹುರಿಗಡಲೆನ ಹಾಗೂ ಉದ್ದಿನ ಬೇಳೆಯನ್ನ ಹಾಕಿ ಸಪ್ರೇಟ್ ಆಗಿ ಇದನ್ನ ಹುರಿದ್ಕೊಳ್ಬೇಕಾಗತ್ತೆ. ಇದನ್ನ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಹುರಿದ್ಕೊಳ್ಬೇಕು. ಈಗ ಇದನ್ನ ತೆಗೆದಿಟ್ಕೊಳ್ತಿದೀವಿ. ನೆಕ್ಸ್ಟ್ ಸ್ವಲ್ಪ ಜೀರಿಗೆಯನ್ನ ಹಾಕೋತಿದೀವಿ. ಜೀರಿಗೆಯನ್ನ ಹಾಕಿ ಹುರಿದಿಟ್ಕೊಳ್ಬೇಕು. ಈಗೆಲ್ಲವನ್ನ ಹುರಿದಿಟ್ಕೊಂಡಿದೀವಿ. ಇದನ್ನ ಪೌಡರ್ ಮಾಡಿಸ್ಕೊಂಡಿದೀವಿ. ನಾವು ಮಿಲ್ಲಿಂದ ಪೌಡರ್ ಮಾಡಿಸಿದೀವಿ. ತುಂಬಾ ಸ್ಮೂತ್ ಆಗಿ ಪೌಡರ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಉದ್ದಿನ ಬೇಳೆಯನ್ನ ಸ್ವಲ್ಪ ಹೊತ್ತು ನೆನ್ಸಿಟ್ಟಿದ್ವಿ, 4ರಿಂದ 5 ಗಂಟೆ. 4ರಿಂದ 5 ಗಂಟೆ ಇದನ್ನ ನೆನೆಸಿ ಈ ರೀತಿ ಮಿಕ್ಸರ್ ಜಾರ್ಗೆ ಹಾಕೋಬೇಕಾಗತ್ತೆ. ಮಿಕ್ಸರ್ ಜಾರ್ಗೆ ಉದ್ದಿನ ಬೇಳೆ ಹಾಗೂ ಒಣಮೆಣಸಿನಕಾಯಿ 5ರಿಂದ 6, ಹಾಗೆ ಕರಿಬೇವನ್ನ ಹಾಕೋತಿದೀವಿ. ಸ್ವಲ್ಪ ಇಂಗನ್ನ ನಾವೀಗ ಹಾಕೋಬೇಕಾಗತ್ತೆ. ಹಾಗೆ ಜೀರಿಗೆಯನ್ನ ಹಾಕೋತಿದೀವಿ. ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ಹಿಟ್ಟೇನಿದೆಯೋ ಅದಕ್ಕೆ ಈ ಪೇಸ್ಟ್ನ ಸೇರಿಸ್ಕೋಬೇಕಾಗತ್ತೆ. ಇದರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಇರುತ್ತೆ. ಈ ರೀತಿ ಪೇಸ್ಟ್ನ ನಾವು ಸೇರಿಸ್ಕೋತಿದೀವಿ. ಹಾಗೆ ಎಣ್ಣೆಯನ್ನ ಹಾಕೊಳ್ಬೇಕಾಗತ್ತೆ. ಎಣ್ಣೆನ ಸ್ವಲ್ಪ ಹೊತ್ತು ಕಾಯಿಸ್ಕೊಂಡಿದೀವಿ. ನಾವಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬಳಸಿದೀವಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಎಳ್ಳನ್ನು ಕೂಡ ಹಾಕೋತಿದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಿದೀವಿ. ಹಾಗೆ ಬಿಸಿ ನೀರನ್ನ ಹಾಕಿ ಚೆನ್ನಾಗಿ ಕಲ್ಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಇದರ ಒಂದು ಉಂಡೆಯನ್ನ ತಗೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈಗ ಇದನ್ನ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕು ಈ ರೀತಿ. ನೆಕ್ಸ್ಟ್ ಒಂದು ಪ್ಲಾಸ್ಟಿಕ್ ಹಾಳೆಯ ಮೇಲೆ ಈ ರೀತಿ ಎಣ್ಣೆಯನ್ನ ಹಾಕಿ ಈ ಉಂಡೆಯನ್ನ ಈ ರೀತಿ ಇಟ್ಕೊಳ್ತಿದೀವಿ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ನೀವು ನಿಪ್ಪಟ್ಟನ್ನ ಮಾಡ್ಕೋಬಹುದು.
ಈ ರೀತಿ ಪ್ರೆಸ್ ಮಾಡಿಕೊಂಡು ಒಂದು ಪಾತ್ರೆಯ ಸಹಾಯದಿಂದ ಈ ರೀತಿ ಇದನ್ನ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆ ಈವನ್ ಆಗಿ ಇದನ್ನ ಪ್ರೆಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನಿಪ್ಪಟ್ಟು ಬಂದಿದೆ ಅಂತ. ಈ ರೀತಿ ತುಂಬಾ ನಿಪ್ಪಟ್ಟುಗಳನ್ನ ನಾವು ಮಾಡಿ ಇಟ್ಕೊಂಡಿದೀವಿ. ಈ ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ರೀತಿ ಹಾಕೊಂಡು ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಬಿಟ್ಕೊಳ್ಳುತ್ತೆ, ಹಾಗೆ ಅಂಟಲ್ಲ, ನಿಪ್ಪಟ್ಟು ಕೂಡ ಹಾಳಾಗಲ್ಲ. ಈಗ ಇದನ್ನ ಎಣ್ಣೆಯಲ್ಲಿ ಕರಿತಿದ್ದೀವಿ. ಎಣ್ಣೆನ ಸ್ವಲ್ಪ ಹೊತ್ತು ಹೀಟ್ ಮಾಡ್ಕೊಂಡು ನೆಕ್ಸ್ಟ್ ಒಂದೊಂದಾಗಿ ನಿಪ್ಪಟ್ಟನ್ನ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀವಿ. ಈ ರೀತಿ ಎರಡು ಕಡೆ ನಿಪ್ಪಟ್ಟನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನಿಪ್ಪಟ್ಟನ್ನ ತೆಗಿತಿದ್ದೀವಿ. ನೋಡಿ, ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಬೆಂದಿದೆ. ಈಗ ಟೇಸ್ಟಿಯಾದ ನಿಪ್ಪಟ್ಟು ರೆಡಿ ಆಗಿದೆ. ನೋಡಿ, ನೀವೇ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ಇದನ್ನ ಕಟ್ ಮಾಡಿ ತೋರಿಸ್ತಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಿದೆ ಅಂತ. Once again, thanks for watching the video.